ಕರೆ ಕೊಟ್ಟಿದ್ದೀವಿ. ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಟ್ಟಂಥ ಅಮಿತ್ ಶಾ ವಿರುದ್ಧ ನಾಳೆ ಎಲ್ಲ ಸಂಘ ಎಲ್ಲ ಸಂಘಟನೆಗಳು ಮತ್ತು ರೈತಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಎಲ್ಲ ಸಮುದಾಯ ಸಂಘಟನೆಗಳು ಸೇರಿ ನಾಳೆ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ನಮ್ಮ ಕುರುಬ ಸಮಾಜದ ಎಲ್ಲ ಬಂಧುಗಳು ಮತ್ತು ನಾಗರಿಕ ಬಂಧುಗಳು ಎಲ್ಲ ಸೇರಿ ಕೈ ಜೋಡಿಸಬೇಕಾಗಿ ವಿನಂತಿಸುತ್ತಾ, ನಮ್ಮ ಕುರುಬ ಸಮಾಜ ಸಮುದಾಯದ ಎಲ್ಲ ಮುಖಂಡರುಗಳು ನಾಳೆ ಬೆಳಗ್ಗೆ ಆರು ಗಂಟೆಗೆ ಬಂದು ಬಂದು ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನಗರ ಘಟಕ ಅಧ್ಯಕ್ಷರಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಬೇಡಿಕೊಳ್ತಾ ಇದ್ದೇನೆ. ನಮ್ಮ ಇಡೀ ಸಮುದಾಯ ಅಂಬೇಡ್ಕರ್ ವಿರುದ್ಧ ಹೇಳಿಕೆ ಕೊಟ್ಟಂಥ ಅಮಿತ್ ಶಾ ವಿರುದ್ಧ ನಾವು ಹೋರಾಟಕ್ಕೆ ಬೆಂಬಲ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮತ್ತು ನಾಳೆ ಎಲ್ಲ ಅಂಗಡಿ ಮುಂಗಟ್ಟುಗಳು ಮತ್ತು ಶಾಲಾ ಕಾಲೇಜುಗಳು, ಡಿಪೋ ಆಗಿರ್ಬೋದು, ಎಲ್ಲಕ್ಕೂ ನಾವು ಮನವಿ ಕೊಟ್ಟಿದ್ದೀವಿ. ನಾಳೆ ಎಲ್ಲ ಬಂದ್ ಮಾಡ್ತಾರೆ. ನಾವು ಸಹ ಈ ಬಂದ್ಗೆ ಕೈ ಜೋಡಿಸಿ ಬಂದ್ ಯಶಸ್ವಿಗೊಳಿಸಬೇಕಾಗಿ ಸಾರ್ವಜನಿಕರಲ್ಲಿ ಕೂಡ ಮನವಿ ಮಾಡ್ತಾ ಇದ್ದೇನೆ.
ಎಲ್ಲ ಕಾಲೇಜಿಗೆ ನಾಳೆ ಬಂದಿರುತ್ತೆ ಸರ್.
ಶಾಲಾ ಕಾಲೇಜುಗಳು ರಜಾ ಕೊಡಬೇಕು, ಕೊಡ್ತಾರೆ. ನಾಳೆ ಡಿ ಡಿ ಪಿಗೆ ನಾವು ಮನವಿ ಮಾಡಿದ್ದೀವಿ, ಡಿ ಸಿಗೂ ತಿಳಿಸಿದ್ದೀವಿ, ಎಲ್ಲ ಈ ಬಂದ್ ಕೈ ಜೋಡಿಸ್ತಾರಂತೇಳಿ.
ಹ್ಞೂ ಅಲ್ಲ, ಅರ್ಧ ಗಂಟೆಯಲ್ಲಿ ನಿಮ್ಗೇನಿದೆ ನಾವು ಹೇಳ್ತೀರಂತ ಹೇಳಿದ್ರಲ್ಲ ಅವರು, ಶಾಲೆಗಳಿಗೆ ರಜಾ ಕೊಡೋದು ಅವರು ಮನೆ ಕೊಟ್ಟರಾ ಸರ್?
ಇಲ್ಲ, ಮನವಿನ ಕೊಟ್ಟಿದ್ದೀವಿ.
ಹ್ಞೂ ಸರ್.
ಅವ್ರು ಅರ್ಧ ಗಂಟೆ ಟೈಮ್ ಡಿ ಸಿ ಮಾತಾಡ್ಬೇಕಂತ ಹೇಳಿದ್ದಾರೆ.
ಹಾಂ ಸರ್.
ನಾಳೆ ಬಂದಿರುತ್ತೆ, ಬಂದ್ ಮಾಡ್ತಾರೆ, ಬಂದ್ ಸಕ್ಸಸ್ ಆಗುತ್ತೆ.
ಹ್ಞೂ ಸರ್.
ಎಲ್ಲ ಸಾರ್ವಜನಿಕರಿಂದ ಮತ್ತೆ ಮನವಿ ಮಾಡ್ತಾ ಇದ್ದೀನಿ, ಎಲ್ಲ ಕೈ ಜೋಡಿಸಿ ಈ ಬಂದ್ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಬಂದಿರುತ್ತೆ ಸರ್?
ನಾಳೆ ಬೆಳಗ್ಗೆ ಆರರಿಂದ ಸಂಜೆ ಆರವರೆಗೂ ಇರುತ್ತೆ ಬಂದ್.
ಸರಿ sir, thank you sir.
ಹಾಗಾಗಿ ಎಲ್ಲ ಸಾರ್ವಜನಿಕರು ಕೈ ಜೋಡಿಸಿ ಬಂದ್ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಆಮೇಲೆ ಇವತ್ತು
ಕುರುಬ ಸಮುದಾಯ ಈ ಇದಕ್ಕೆ ಬೆಂಬಲ ಕೊಡೋದಕ್ಕೆ ನಾಳೆ ಬೆಳಿಗ್ಗೆ ಆರರಿಂದ ಸಂಜೆ ಆರವರೆಗೂ ಸತತವಾಗಿ ಜೊತೆಯಲ್ಲಿದ್ದು ನಾಳೆ ಬಂದ್ನ ಯಶಸ್ವಿಗೊಳಿಸ್ತೀವಿ ನಾಳೆ ನಾವು.
ರ್ಯಾಲಿನಲ್ಲಿ ಕೂಡ ಭಾಗವಹಿಸಿ ಇವತ್ತು
ಇವತ್ತು ಏನು ಬೈಕ್ ರ್ಯಾಲಿ ಆಯಿತು, ಈ ಬೈಕ್ ರ್ಯಾಲಿಯಲ್ಲಿ ನಮ್ಮ ಮುಖಂಡರು ಬಂದಿದ್ರು, ನಾವು ಸೇರಿ ಬೈಕ್ ರ್ಯಾಲಿ ಯಶಸ್ವಿಯಾಗಿ ಮಾಡಿದ್ದೀವಿ. ನಾಳೆ ಬಂದು ಇನ್ನೂ ಯಥೇಚ್ಛವಾಗಿ ಜನ ಸೇರಿಸಿ ನಮ್ಮ ಯುವ ಮುಖಂಡರನ್ನ, ನಮ್ಮ ಸಮುದಾಯದೆಲ್ಲ ಕರ್ಕೊಂಡ್ಬಂದು ನಾಳೆ ಬಂದನ ಯಶಸ್ವಿ ಮಾಡ್ತೀವಿ ಅಂತೇಳಿ ಮಾಧ್ಯಮ ಮೂಲಕ ನಾನು ತಮಗೆ
ಸಮುದಾಯ ಸಮುದಾಯ ಕೇಳ್ತಾ ಸಮುದಾಯ ಕೇಳ್ತಾ ಇದ್ದೆ. ಸಮುದಾಯದಲ್ಲಿ ಮನವಿ.
ಸಮುದಾಯದಲ್ಲಿ ಮತ್ತು ನಮ್ಮ ಮಾಧ್ಯಮ ಮುಖಂಡರಿಗೆ ಮನವಿ ಮಾಡ್ತಾ ಇದ್ದೇನೆ.
Thank you.